ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗಷ್ಟೇ ಒಂದು ಗಂಭೀರ ಆರೋಪವನ್ನು ಎದುರಿಸಿದಂತಹ ಮುದ್ದುಲಕ್ಷ್ಮಿಯ ನಟ ಚರಿತ್ ಬಾಳಪ್ಪ ವಿರುದ್ಧ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ. ಇತ್ತೀಚೆಗಷ್ಟೇ ಸಾಕಷ್ಟು ವೈರಲ್ ಆಗಿದ್ದಂಥ ಈ ನಟ ಒಂದು ಈ ಹುಡುಗಿಗೆ ಹೊಡೆಯುವಂಥ ಸೀನು ಇರ್ಬೋದು, ಅಥವಾ ಆಕೆ ಪ್ರಿಯತಮೆಯೋ ಅಥವಾ ಪತ್ನಿಯೋ ಏನೋ ಗೊತ್ತಿರಲಿಲ್ಲ, ಅದು ಕ್ಲಾರಿಟಿನೂ ಕೂಡ ಇಲ್ಲ, ಸಾಕಷ್ಟು ಗೊಂದಲಮಯವಾಗಿತ್ತು ಆ ಕೇಸು. ಅಲ್ಲಿ ಆಕೆಗೆ ಹೊಡೆಯೋದಕ್ಕೆ ಆತ ಹೋಗುವಂಥದ್ದು, ಆ ಸಂದರ್ಭದಲ್ಲಿ ಆತ ತುಳುವಲ್ಲಿ ಪ್ರಶ್ನೆ ಮಾಡುವಂಥದ್ದು, ನೀನು ಯಾಕೆ ಡೋರ್ ಹಾಕ್ಕೊಂಡು ಮಾತನಾಡ್ತಿದ್ದೆ ಅನ್ನುವಂಥ ವಿಡಿಯೋವನ್ನು ನೋಡಿ ಸಾಕಷ್ಟು ಜನ ಆಗದಕ್ಕೆ ಒಂದು ಸಹಜವಾಗಿ ಈ ರೀತಿಯಲ್ಲೂ ಕೂಡ ಟಾರ್ಚರನ್ನು ಕೊಡ್ತಾನೆ ಈತ ಅಂತಲೂ ಕೂಡ ಅಂದ್ಕೊಂಡಿದ್ರು ಆ ವಿಡಿಯೋವನ್ನು ನೋಡಿ. ಅದಾದ ಬಳಿಕ ಸಾಕಷ್ಟು ಸಮಯ ಒಂದು ಬಂಧನ, ಬೇಲು, ಅದು ಇದು ಅಂತೇಳಿ ಎಲ್ಲ ಮುಗಿದ ಮೇಲೆ ಅನಾರೋಗ್ಯದ ಸಮಸ್ಯೆ ಇತ್ತು, ಅದು ಅದು ಇದು ಅಂತ ಹೇಳಿ ರೀಸನ್ ಕೊಟ್ಟಂತ ಆತ ಮತ್ತೆ ಹೊರಗಡೆ ಬಂದು ಒಂದಷ್ಟು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದ. ತನ್ನ ವಿರುದ್ಧ ಇವೆಲ್ಲವೂ ಕೂಡ ಷಡ್ಯಂತ್ರ ಆಗ್ತಿರುವಂಥದ್ದು, ನನ್ನ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಆರೋಪಗಳನ್ನು ಆತ ಹೊರಿಸಿದ್ದ. ಯಾರ ಮೇಲೆ? ಮಾಜಿ ಪತ್ನಿಯ ಮೇಲೆ ಮತ್ತು ಈ ಹುಡುಗಿಯ ಮೇಲೆ, ಪ್ರಿಯತಮೆಯ ಮೇಲೆ ಒಂದು ಒಂದಷ್ಟು ಆರೋಪಗಳನ್ನು ಹೊರಿಸಿದ್ದ. ಇದಾದ ಬಳಿಕ ಎಲ್ಲರೂ ಕೂಡ ಅನ್ಕೊಂಡಿದ್ರು, ಓ ಇರಬೇಕೇನೋ ಚರಿತ್ ಬಾಳಪ್ಪ ವಿರುದ್ಧ ಈ ರೀತಿಯಾದಂಥ ಒಂದು ಷಡ್ಯಂತ್ರ ಮಾಡಿರ್ಬೇಕೇನೋ, ಹೀಗೆಲ್ಲ ಒಂದಷ್ಟು ಅನುಮಾನಗಳು ಸಹಜವಾಗಿ ಬಂದಿತ್ತು, ಒಂದು ಸಿಂಪತಿಯು ಕೂಡ ಕ್ರಿಯೇಟ್ ಆಗಿತ್ತು. ಅದಾಗಿ ಸ್ವಲ್ಪ ದಿನಕ್ಕೆ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ ಕಣ್ರಿ. ಅದ್ಯಾರ ಮೇಲೆ? ಇದೇ ಚರಿತ್ ಬಾಳಪ್ಪ ಮೇಲೆ ಈಗ ಮತ್ತೊಂದು ಕೇಸ್ ದಾಖಲಾಗಿದೆ. ಮುದ್ದುಲಕ್ಷ್ಮಿ ಧಾರಾವಾಹಿಯ ಒಂದು ಪಾಪ್ಯುಲಾರಿಟಿಯನ್ನು ಪಡೆದುಕೊಂಡಂಥ ಈತ ತೆಲುಗಲ್ಲಿ, ಕನ್ನಡದಲ್ಲಿ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸ್ತಾ ಇದ್ದಾನೆ. ಈಗ ಈತನ ವಿರುದ್ಧ ಈಗ ಮತ್ತೊಂದು ಕೇಸು, ಅದು ಕೂಡ ಇದೇ ರೀತಿಯಾದಂಥ ಹಳೆಯ ಕೇಸಿನ ದಾಖಲಾಗಿತ್ತು ನೋಡಿ, ಅದೇ ರೀತಿಯಾದಂಥ ಕೇಸು. ಒಟ್ಟಿನಲ್ಲಿ ಈತ ಸಾಕಷ್ಟು ಜನರ ಜೊತೆಗೆ ಇದೇ ರೀತಿ ಆಟವಾಡಿದ್ದಾನ ಅನ್ನುವಂಥ ಪ್ರಶ್ನೆ ಈಗ ಮೂಡುವಂತೆ ಕೂಡ ಮಾಡಿದೆ ಈ ಕೇಸು ದಾಖಲಾದ ಬಳಿಕ. ಏನದು ಕೇಸು ಹೇಳ್ತಾ ಹೋಗ್ತೇನೆ ನೋಡಿ. ಕಿರುತೆರೆ ನಟ ಚರಿತ್ ಬಾಳಪ್ಪ ಈ ಹಿಂದೆಯೂ ಕೂಡ ಇದೇ ರೀತಿಯಾದಂತಹ ಲೈಂಗಿಕವಾದಂಥ ದೌರ್ಜನ್ಯದ ಆರೋಪದ ಅಡಿಯಲ್ಲಿ ಅರೆಸ್ಟ್ ಆಗಿದ್ದ. ಇದೀಗ ಮತ್ತೊಂದು ಕೇಸ್ನ ಅಡಿಯಲ್ಲಿ ಚರಿತನ್ನ ಹುಡುಕ್ತಾ ಇದ್ದಾರೆ ಬೆಂಗಳೂರಿನ ಪೊಲೀಸರು. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗಿದೆ. ದೂರು ದಾಖಲಾಗ್ತಿದ್ದಂತೆ ಚರಿತ್ ಬಾಳಪ್ಪ ಎಸ್ಕೇಪ್ ಆಗಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಚರಿತ್ ಬಾಳಪ್ಪ ಮಹಿಳೆಯೊಬ್ಬರಿಗೆ ಬ್ಲಾಕ್ ಮೇಲ್ ಅನ್ನ ಮಾಡಿ ಹಣ ಸುಲಿಗೆಯನ್ನ ಮಾಡಿದ್ದಲ್ಲದೆ ಕಿರುಕುಳವನ್ನು ಕೂಡ ಕೊಟ್ಟಿದ್ದಾನೆ ಅಂತೇಳಿ ಮಹಿಳೆ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಧಾರಾವಾಹಿ ಶೂಟಿಂಗ್ ನೋಡೋದಕ್ಕೆ ಬಂದಿದ್ದಂತಹ ಮಹಿಳೆ ಜೊತೆಗೆ ಚರಿತ್ ಬಾಳಪ್ಪಗೆ ಪರಿಚಯ ಆಗುತ್ತೆ. ನಂತರ ಅವರಿಬ್ಬರು ಕೂಡ ಸ್ನೇಹಿತರಾಗ್ತಾರೆ. ಇಲ್ಲಿ ಸಂತ್ರಸ್ತೆ ಯುವತಿ ಇದ್ದಾಳಲ್ಲ, ಆಕೆ ಜೊತೆಗೆ ಪ್ರೀತಿಯ ನಾಟಕವನ್ನ ಆಡ್ತಾನೆ. ನಂತರ ಆಕೆಗೆ ಕೈಕೊಟ್ಟು ಮತ್ತೊಬ್ಬಳ ಜೊತೆಗೆ ಚರಿತ್ ಮದುವೆಯನ್ನ ಆಗ್ತಾನೆ. ಮದುವೆ ಆಗಿದ್ರೂ ಸಹ ಸಂತ್ರಸ್ತ ಮಹಿಳೆಯ ಜೊತೆಗೆ ದೈಹಿಕವಾದಂಥ ಸಂಪರ್ಕವನ್ನು ಇಟ್ಟುಕೊಳ್ಳೋದಕ್ಕೆ ಚರಿತ್ ಒತ್ತಾಯವನ್ನು ಮಾಡ್ತಾನೆ. ಆ ಮಹಿಳೆ ಇದಕ್ಕೆ ಒಪ್ಪದಿದ್ದಾಗ ಸಂತ್ರಸ್ತೆಯ ಮನೆ ಹಾಗೂ ಕೆಲಸ ಮಾಡುವಂಥ ಸ್ಥಳದ ಬಳಿ ಬಂದು ಗಲಾಟೆಯನ್ನು ಮಾಡಿದ್ದಲ್ಲದೆ ಈ ಸಂಬಂಧ ಪೊಲೀಸರಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿಯೇ ಮಹಿಳೆ ದೂರನ್ನು ಕೂಡ ಕೊಟ್ಟಿರ್ತಾಳೆ. ದೂರು ನೀಡಿದ ಬಳಿಕ ಎರಡು ವರ್ಷ ಆಕೆಯ ತಂಟೆಗೆ ಹೋಗಿರಲಿಲ್ಲ.
ಠಾಣೆಗೆ ಬಂದು ಸಂತ್ರಸ್ತೆ ತಂಟೆಗೆ ಹೋಗುವುದಿಲ್ಲ ಅಂತ ಹೇಳ್ಬಿಟ್ಟು ಚರಿತ್ ಕ್ಷಮಾಪಣೆಯನ್ನು ಕೂಡ ಕೇಳಿ ಮುಚ್ಚಳಿಕೆಯನ್ನು ಕೂಡ ಬರೆದು ಕೊಟ್ಟಿದ್ದ ಅನ್ನುವಂಥದ್ದನ್ನ ಈಕೆಯಲ್ಲಿ ಉಲ್ಲೇಖವನ್ನು ಮಾಡೋದು ಮಾತ್ರವಲ್ಲದೆ, ಇದಾದ ಬಳಿಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೆಂಡತಿಯಿಂದ ಡಿವೋರ್ಸನ್ನು ಪಡೆದಿದ್ದಂಥ ಚರಿತ್ ಬಾಳಪ್ಪ ಈ ಸಂತ್ರಸ್ತೆಯನ್ನು ಭೇಟಿ ಮಾಡಿ ಪುನಃ ಪ್ರೀತಿಸುವಂತೆ ಮತ್ತು ದೈಹಿಕ ಸಂಪರ್ಕವನ್ನು ಬೆಳೆಸುವಂತೆ ಬಲವಂತ ಮಾಡ್ತಾನೆ. ಇದಕ್ಕೆ ಒಪ್ಪದಿದ್ದಾಗ ಮಹಿಳೆಯ ಖಾಸಗಿ ಫೋಟೋಗಳನ್ನು ಇಟ್ಕೊಂಡು ಚರಿತ್ ಬ್ಲಾಕ್ ಮೇಲನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಸೋಷಿಯಲ್ ಮೀಡಿಯಾ ಹಾಗೂ ವಾಟ್ಸಪ್ ಗ್ರೂಪ್ನಲ್ಲಿ ಈ ಫೋಟೋವನ್ನು ಶೇರ್ ಮಾಡೋದಾಗಿಯೂ ಕೂಡ ಬೆದರಿಸಿ ಹಣಕ್ಕೆ ಡಿಮ್ಯಾಂಡನ್ನು ಇಡ್ತಾನಂತೆ ಈ ಚರಿತ್ ಬಾಳಪ್ಪ. ಈ ಸಂದರ್ಭದಲ್ಲಿ ತನ್ನ ಮಾನ ಮರ್ಯಾದೆಗೆ ಹೆದರಿ ಕೇಳಿದಕ್ಕೆಲ್ಲ ಸಂತ್ರಸ್ತೆ ಓಕೆ ಓಕೆ ಅಂತೇಳಿ ಹೇಳ್ತಾ ಹೋಗ್ತಾಳೆ. ಒಂದು ಕಡೆ ದೇಹವನ್ನು ಕೊಟ್ಟು ಬಿಡ್ತಾಳೆ, ಮತ್ತೊಂದು ಕಡೆ ಹಣವನ್ನು ಕೂಡ ಕೊಟ್ಟು ಬಿಡ್ತಾಳೆ. ಅಷ್ಟೇ ಅಲ್ಲ, ಸಂತ್ರಸ್ತೆ ನಾಲ್ಕರಿಂದ ಐದು ಕೆ ಜಿ ಬೆಳ್ಳಿಯ ವಸ್ತುಗಳು, ಇಪ್ಪತ್ಮೂರು ಬೆಲೆ ಬಾಳುವಂಥ ಕಂಚಿ ರೇಷ್ಮೆ ಸೀರೆಯನ್ನು ಬಲವಂತವಾಗಿ ತೆಗೆದುಕೊಂಡು ಹೋಗಿದ್ದಾನೆ. ಪದೇ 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 ಬ್ಲಾಕ್ ಮೇಲ್ ಅನ್ನ ಮಾಡ್ತಿದ್ದಂತಹ ಆತನ ವಿರುದ್ಧ ನೊಂದು ಕೊನೆಗೆ ಅಮೃತಹಳ್ಳಿ ಠಾಣೆಗೆ ದೂರನ್ನು ಕೊಟ್ಟಿದ್ದಾಳೆ ಸಂತ್ರಸ್ತೆ. ಅಮೃತಹಳ್ಳಿ ಠಾಣೆಯಲ್ಲಿ ದೂರು ದಾಖಲಾಗ್ತಿದ್ದಂತೆ ಚರಿತ್ ನಾಪತ್ತೆ ಆಗ್ತಾನೆ. ಕೃತ್ಯ ನಡೆದಂಥ ಸ್ಥಳ ಅನ್ನಪೂರ್ಣೇಶ್ವರಿ ನಗರ ಠಾಣೆ ಆಗಿರೋದ್ರಿಂದ ಕೇಸನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಈಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಕೇಸನ್ನ ಫೈಲ್ ಮಾಡಿಕೊಂಡು ಎಫ್ I R ಅನ್ನ ಮಾಡಿ ಚರಿತ್ ಪತ್ತೆ ಹಚ್ಚುವಂಥ ಕೆಲಸವನ್ನ ಮಾಡ್ತಾರೆ. ಈ ಹಿಂದೆ ಇದೇ ಚರಿತ್ ವಿರುದ್ಧವೇ ಪತ್ನಿ ಮಂಜುಶ್ರೀ ದೂರನ್ನ ನೀಡಿದ್ರು. ಈಗಾಗಲೇ ಪತ್ನಿಯಿಂದ ಡಿವೋರ್ಸ್ ಅನ್ನು ಪಡೆದಿರುವಂಥ ಚರಿತ್ ಬಾಳಪ್ಪ ಕೋರ್ಟ್ ಆಜ್ಞೆಯಂತೆ ಡಿವೋರ್ಸ್ ಪರಿಹಾರ ಹಣಕ್ಕೆ ನೋಟಿಸನ್ನು ಕಳಿಸಿದ್ದಕ್ಕೆ ಬೆದರಿಕೆ ಹಾಕಿದ್ದ ಅನ್ನುವಂಥ ಆರೋಪವನ್ನ ಪತ್ನಿ ಮಂಜುಶ್ರೀ ಮಾಡಿದ್ರು ಕೂಡ ಇದರ ಬಗ್ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಕೆಲವು ತಿಂಗಳ ಹಿಂದೆ ಕಿರುತೆರೆ ನಟಿ ಮೇಲೂ ಕೂಡ ಇದೇ ರೀತಿಯಾದಂತಹ ದೌರ್ಜನ್ಯವನ್ನ, ಒಂದು ಲೈಂಗಿಕ ಮತ್ತೊಂದು ದೈಹಿಕ ದೌರ್ಜನ್ಯವನ್ನು ಕೂಡ ನಡೆಸಿರುವಂತಹ ಆರೋಪವನ್ನು ಸೇರಿ ಸಾಕಷ್ಟು ಆರೋಪಗಳು ಈತನ ಮೇಲೆ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತನನ್ನ ಅರೆಸ್ಟ್ ಮಾಡಿದ್ರು, ಜೈಲಿಗೂ ಕೂಡ ಕಳಿಸಲಾಗಿತ್ತು. ಇದೀಗ ಆತ ಬೇಲ್ ಮೇಲೆ ಹೊರಗಡೆ ಬಂದ ಬಳಿಕ ಮತ್ತೊಂದು ಪ್ರಕರಣ ಆತನ ಕೊರಳಿಗೆ ಸುತ್ತುಕೊಂಡಿರೋದ್ರಿಂದ ಈತನ ಪುರಾಣಗಳು, ಇಂತಹ ಪುರಾಣಗಳು ಒಂದೊಂದೇ ಒಂದೊಂದೇ ಹೊರಗಡೆ ಬರ್ತಾ ಇದ್ದು, ಈತ ಅಸಾಮಾನ್ಯ ಅಸಾಮಾನ್ಯ ಸಾಹಸಿ ಅನ್ನೋದು ಈಗ ಗೊತ್ತಾಗ್ತಿದೆ. ಯಾವ ರೀತಿಯಾದಂಥ ಸಾಹಸಿ ಅನ್ನೋದು ಬಹುಶಃ ನಿಮಗೆ ಅರ್ಥ ಆಗಿರ್ಬೋದು. ಇಲ್ಲಿ ಅಸಾಮಾನ್ಯ ಸಾಹಸಿ ಈತ ಅನ್ನೋದು ಈಗ ಬಹಿರಂಗ ಆಗ್ತಿದೆ. ಯಾಕೆಂತ ಹೇಳಿದ್ರೆ ಈತನ ವಿರುದ್ಧ ಒಂದಲ್ಲ ಎರಡಲ್ಲ ರೀ, ಎಷ್ಟು ಕೇಸ್ಗಳು ಒಂದೊಂದೇ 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 ಹೊರಗಡೆ ಬರ್ತಾನೆ ಇದೆ ಅಂತ ಹೇಳಿದ್ರೆ ಬಹುಶಃ ಇನ್ನೂ ಕೂಡ ಎಷ್ಟು ಇರಬಹುದು ಅನ್ನೋದು ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಆರಂಭದಲ್ಲಿ ಈತ ಬಂದು ಅಂದ್ರೆ ಬೇಲ್ ಪಡೆದು ಬರ್ತಾನಲ್ಲ, ಬಂದು ಮಾತನಾಡಿದಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಎದುರುಗಡೆ ಈತ ಕೊಟ್ಟಂಥ ಬಿಲ್ಡಪ್ಪು, ಈತ ಸುರಿಸಿದಂಥ ಕಣ್ಣೀರು, ಇವೆಲ್ಲವನ್ನು ಕೂಡ ನೋಡಿದಾಗ ಅಯ್ಯೋ ಪಾಪ ಚರಿತು, ಈತನಿಗೆ ಮೋಸ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ಅದು ಯಾವಾಗ ಈತನ ಬಗ್ಗೆ ಒಂದೊಂದೇ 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 ಹೊಸ ಹೊಸ ಪುಟಗಳು ತೆರೆದುಕೊಳ್ತಾ ಹೋಗ್ತಿದಾವೋ ಆಗ ಈತ ಎಂತಹ ಖತರ್ನಾಕ್ ಕಿಲಾಡಿ ಅನ್ನೋದು ಗೊತ್ತಾಗ್ತಿದೆ.
ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದೇ ಆಗ್ನೇಯ ವಿಭಾಗದ ಸೆನ್ ಠಾಣೆಯಲ್ಲಿ ದೂರು ನೀಡಿದ್ದಂತಹ ಈಕೆ ಚರಿತ್ ವಿರುದ್ಧ ಒಂದಷ್ಟು ಆರೋಪವನ್ನು ಅವತ್ತೇ ಮಾಡಿದ್ಲು. ನೋಡಿ, ಎರಡು ಸಾವಿರದ ಇಪ್ಪತ್ತರಲ್ಲೇ ಈ ಪ್ರಕರಣ ಮುನ್ನೆಲೆಗೆ ಬಂದಿತ್ತು. ಅವತ್ತು ಎಫ್ I R ಕೂಡ ಆಗಿತ್ತು. ಆನಂತರ ಈತನನ್ನು ಕರೆದು ಈತನಿಂದ ಮುಚ್ಚಳಿಕೆಯನ್ನು ಕೂಡ ತೆಗೆದುಕೊಳ್ತಾರೆ. ಸಂತ್ರಸ್ತೆಯ ತಂಟೆಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಮಾತು ಕೊಟ್ಟಿದ್ದಂಥ ಈತ ಅಪಾಲಜಿ ಲೆಟರ್ನು ಕೂಡ ಬರೆದು ಕೊಟ್ಟಿದ್ದ. ಬಳಿಕ ಎರಡು ವರ್ಷ, ಎರಡೇ ಎರಡು ವರ್ಷದಲ್ಲಿ ಸಂತ್ರಸ್ತ ಮಹಿಳೆಗೆ ಹೋಗಲ್ಲ ಅಂತೇಳಿ ಹೇಳಿದವನು ಹೆಂಡತಿ ಡಿವೋರ್ಸ್ ಆಗ್ತಾ ಇದ್ದಂತೆ ಈಕೆಯ ಬಳಿ ಹೋಗಿದ್ದಾನೆ. ಈಕೆ ಬಳಿ ಹೋಗಿದ್ದು ಮಾತ್ರವಲ್ಲದೆ ಯಾವಾಗ ಈಕೆ ನೆಗ್ಲೆಕ್ಟ್ ಮಾಡ್ತಾಳೋ ಅಥವಾ ಒಪ್ಪೋದಿಲ್ವೋ ಆಗ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆ ಸಂದರ್ಭದಲ್ಲಿ ಈಕೆ ಕಂಪ್ಲೀಟಾಗಿ ಹೆದರು ಹೋಗ್ತಾಳೆ. ಅಂದರೆ ಈತನ ಬ್ಲ್ಯಾಕ್ ಮೇಲ್ಗೆ ಯಾರಿಗಾದ್ರೂ ನಿನ್ನ ಫೋಟೋ ಇದೆ ನಾನು ಶೇರ್ ಮಾಡ್ತೀನಿ ಅಂತ ಹೇಳಿದ್ರೆ ಯಾರು ಮೀಟರ್ ಆಫ್ ಆಗಲ್ಲ ಹೇಳಿ. ಇಲ್ಲೂ ಕೂಡ ಹಾಗೆ ಮಾಡಿದ್ದಾನೆ. ಆಕೆ ಫೋಟೋವನ್ನು ಇಟ್ಕೊಳ್ತಾನೆ, ಅದನ್ನು ಶೇರ್ ಮಾಡ್ತೀನಿ ಅಂತೇಳಿ ಹೆದರಿಸ್ತಾನೆ, ಅದನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಬ್ಲ್ಯಾಕ್ ಮೇಲ್ ಮಾಡೋದು ಯಾಕೆ? ಹಣಕ್ಕೆ, ಜೊತೆಗೆ ದೈಹಿಕ ಸುಖಕ್ಕೆ. ಇದೆರಡನ್ನೂ ಕೂಡ ಪಡ್ಕೊಂಡಂಥ ಈತ ಮತ್ತೆ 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 ಇದನ್ನೇ ಹೆಚ್ಚಿಸ್ತಾ ಹೋಗ್ತಾನೆ. ಇತ್ತೀಚೆಗೆ ಯಾವಾಗ ಈಕೆ ಇಲ್ಲಿ ದೂರನ್ನು ಕೊಡುವಂಥ ತೀರ್ಮಾನವನ್ನು ಮಾಡಿದ್ಲು ಅಂದರೆ, ಮತ್ತೆ ಈ ಪ್ರಕರಣಗಳು ಒಂದೊಂದೇ ಒಂದೊಂದೇ ಹೊರಗಡೆ ಬರ್ತಿದ್ದಾವಲ್ವ, ಆ ಸಂದರ್ಭದಲ್ಲಿ ಈಕೆ ದೂರನ್ನು ಕೊಡುವಂತಹ ತೀರ್ಮಾನಕ್ಕೆ ಬಂದ್ಲು. ಈಗ ಒಂದು ಗೊತ್ತಾಗ್ತಿರೋದು ಅಥವಾ ಒಂದು ಅನುಮಾನ ಮೂಡ್ತಿರೋದು ಏನಂತ ಹೇಳಿದ್ರೆ, ಬಹುಶಃ ಚರಿತಿಂದ ಈ ರೀತಿ ಮೋಸ ಹೋದಂತಹ ಸಹ ಸಾಕಷ್ಟು ಜನ ಇದ್ದಾರೆ. ಅವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈಗ ದೂರು ಕೊಡುವಂಥ ತೀರ್ಮಾನಕ್ಕೆ ಬಂದಿದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. ಒಂದು ಕಡೆ ಪತ್ನಿ ಬಹುಶಃ ಈ ನೆಟ್ವರ್ಕನ್ನು ಕಂಪ್ಲೀಟಾಗಿ ಭೇದಿಸ್ತಿದ್ದಾಳೆ. ಯಾರು ಮಂಜುಶ್ರೀ ಅವರು ಇದ್ದಾರಲ್ಲ, ಅವರು ಯಾರ್ಯಾರು ಯಾರ್ಯಾರು ಈ ರೀತಿ ಚರಿತಿಂದ ಮೋಸ ಹೋಗಿದ್ದಾರೆ ಅನ್ನುವಂಥ ನೆಟ್ವರ್ಕನ್ನು ಪಡ್ಕೊಂಡು ಅವರನ್ನ ಕನೆಕ್ಟ್ ಮಾಡಿ ಅವ್ರ ಜೊತೆಗೆ ಈ ಬಗ್ಗೆ ಮಾತನಾಡಿ ಅವರಿಂದ ದೂರು ಕೊಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರಾ ಅಂತ ಹೇಳಿ ಕೆಲವರು ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ವೆಲ್ ಆ್ಯಂಡ್ ಗುಡ್, ಆ ರೀತಿ ಮಾಡಿದ್ರು ಕೂಡ ಸಂತೋಷ. ಯಾಕಂತ ಹೇಳಿದ್ರೆ ಸಮಾಜದಲ್ಲಿ ಇಂಥ ಹುಳುಗಳನ್ನು ಹೆಕ್ಕಿ ತೆಗಿಬೇಕು ಅಂತ ಹೇಳಿದ್ರೆ ಇಂಥ ಕೆಲಸಗಳಾಗಬೇಕು. ವೆಲ್ ಆ್ಯಂಡ್ ಗುಡ್, ಒಳ್ಳೆ ಕಾರ್ಯನೇ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಬಟ್ ಇಂತಹ ಸಮಾಜದ ಕ್ರಿಮಿಗಳು ಈ ಬಣ್ಣದ ಲೋಕದಲ್ಲಿ ಇದ್ಕೊಂಡು ನಾಲ್ಕು ಜನ ಅಭಿಮಾನಿಗಳನ್ನು ಸಂಪಾದನೆ ಮಾಡಿಕೊಂಡು ಈ ರೀತಿ ಮನೆಹಾಳು ಕೆಲಸಗಳನ್ನು ಮಾಡೋರು ಸಾಕಷ್ಟು ಸಲ ಯೋಚನೆ ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇಂಥ ಕೆಲಸ ಮಾಡೋದಕ್ಕಿಂತ ಮುಂಚೆ ಸಾಕಷ್ಟು ಸಲ ಯೋಚನೆ ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಚರಿತ್ ಈ ಮಣ್ಣು ತಿನ್ನೋ ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.